ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾವು ಇವತ್ತು ನೋಡಿ ತಾವ್ರ ಮನೆದಾಗ ಬಂದಿದ್ದೆವು. ನಮ್ಮ ಅಣ್ಣ ಅವರು ದೇವ್ರು ಮಾಡ್ಯಾರ ನೋಡಿ. ನಮ್ಮ ತವ್ರ ಮನೆ ದೇವ್ರ ದೇವ್ರ ಮನೆ ಇದಿದು ನೋಡಿ. ದೇವ್ರ ಮಹಾಕಾಳಿ ದೇವಸ್ಥಾನ ಮನೆಯಲ್ಲಿ ಎಲ್ಲ ಪೂಜೆ ಮಾಡಿದೆವು ನೋಡಿ. ನಮ್ಮ ಅರ್ಪಿತಾ, ನಮ್ಮ ಆರುಷ ಎಲ್ಲರೂ ನೋಡಿ ನಮಸ್ಕಾರ ಮಾಡಾಕತ್ತಾರ.
ಪೂಜಾ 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 ಪೂಜಾ.
ನಮಸ್ಕಾರ ಮಾಡಾಕತ್ತಾಳ ನಮ್ಮ ಅಂಕಿತಾ ನೋಡಿ. ಮಹಾಕಾಳಿ ದೇವಸ್ಥಾನ ನೋಡಿ. ನಾವು ನೋಡಿ ಮರಿ ಕೊಯ್ದಾರ ನಮ್ಮ ತವ್ರ ಮನ್ಯಾಗ ದೇವ್ರ ಮಾಡ್ಯಾನ. ನಾವು ನೋಡಿ ಕೊಬ್ಬರಿ, ಟೊಮ್ಯಾಟೊ ಹಣ್ಣು ಅವೆಲ್ಲ ಕಟ್ ಮಾಡಾಕ್ತೇವೆ ಒಣಗಿ ಮಾಡ್ಲಾಕ. ನಮ್ಮ ಅರ್ಪಿತಾ ನೋಡಿ ಹೂ ತಗೊಂಡ್ ಕಿಶನ್ ಕಟ್ಲಾಕತ್ತಾಳ ಹೂ. ಮಲ್ಲಿಗೆ ಹೂ ಇದೆ, ಮನೆ ಮುಂದೆ ಗಿಡ ಇದೆ, ಅದು ಕಟ್ಟಾಕತ್ತಾಳ ನೋಡಿ. ಇಲ್ಲಿ ನೋಡಿ ನಮ್ಮ ದೊಡ್ಡಕ್ಕ ಹಾಯ್ ಮಾಡಾಕತ್ತಾಳ. ಎಲ್ಲ ಫ್ಯಾಮ್ಲಿಗಳು ನೋಡಿ ಅವು ಆರ್ ಬಿ ಎಲ್ಲ ಒಗಿಬೇಕು ನೋಡಿ. ನಾವು ಬೆಳಗ್ಗೆನೆ ಲಾಕ್ನ ಸ್ಟಾರ್ಟ್ ಮಾಡೀನಿ. ನಮ್ಮ ಅಣ್ಣನ ಹುಡುಗಿ ನೋಡಿ ಆಕಿ ಅನುಷ, ಅಕ್ಕಿನ ತಗೊಂಡ್ ಬಂದಾಳ ಎಲ್ಲ ಹೂ ನೋಡಿ. ಆ ಹೂ ಹ್ಯಾಂಗೆ ಕಟ್ತಾಳ ನೋಡಿ. ನಮ್ಮ ಅರ್ಪಿತಾ ಹ್ಯಾಂಗೆ ಕಟ್ಟಾಳ ನೋಡಿ ಹೂ ನೋಡಿ. ಫ್ರೆಂಡ್ಸ್, ನಾನು ಅಡ್ಗೆ ಮಾಡಾಕತ್ತೀನಿ. ಅಡ್ಗೆ ಅಂದರೆ ನಮ್ಮ ಮನ್ಯಾಗ, ತವ್ರ ಮನ್ಯಾಗ ನಮ್ಮ ಅವ್ವ ಅವರು ಮತ್ತು ನಮ್ಮ ವೈನಿ ಇಬ್ಬರೇ ಮಾಡ್ತಾರೆ. ಅದ್ರ ಸಲ್ಯಾಗ ನಾವು ಕೂತ್ಕಿಸಿ ಏನು ಮಾಡ್ಬೇಕು ಅದ್ಕಿಸಿ ನಾನು ರೊಟ್ಟಿ ಮಾಡ್ಲಾಕ ಕೂತೀನಿ ನೋಡಿ. ಇಷ್ಟೊಂದು ಹಿಟ್ಟು ತೊಗೊಂಡೀನಿ, ಹಿಟ್ಟು ನಾದಾಕತ್ತೀನಿ ರೊಟ್ಟಿ ಮಾಡ್ಲಾಕ, ಜೋಳದ ರೊಟ್ಟಿ. ಮತ್ತು ಅವ್ರು ಮಾಡಿದಂದ್ರೆ ನಾವು ಹೆಂಗೆ ಕೂತ್ ಬರೋದು ಅದ್ಕಿಸಿ ನಾನು ರೊಟ್ಟಿ ಮಾಡಾಕತ್ತೀನಿ ಫ್ರೆಂಡ್ಸ. ಮತ್ತು ನಮ್ಮ ಅಕ್ಕ ನೋಡಿ ಒಣಗಿ ಮಾಡಾಕತ್ತಾಳ ನೋಡಿ. ಇಲ್ಲಿ ಮಸಾಲೆ ಅವು ಹಾಕಿಸಿ ಒಣಗಿ ಮಾಡಾಕತ್ತಾಳ ನಮ್ಮ ಅಕ್ಕ, ದೊಡ್ಡ ಅಕ್ಕ ನೋಡಿ. ಇಲ್ಲಿ ಮಸಾಲೆ ಹಾಕ್ಲಾಕತ್ತಾಳ. ನಮ್ಮ ಅಕ್ಕ ಭಾಳ ಟೇಸ್ಟ್ ಮಾಡ್ತಾಳ ಒಣಗಿ ನೋಡಿ ಫ್ರೆಂಡ್ಸ್. ಮಸಾಲೆ ಹಾಕ್ಲಾಕತ್ತಾಳ. ಈಗ ನೋಡಿ ಹುಡುಗರಿಗೆ ನಾಲ್ಕು ದಿನ ಸೂಟಿ ಮಾಡಿ ಬಂದೀನಿ ನೋಡಿ. ಸಾಲಿ ಸ್ಕೂಲ್ ಅಂದರೆ ಚಾಲು ಆಗಿದೆ. ಮೇಡಮ್ ಅವ್ರಿಗೆ ಹೇಳಿ ಬಂದೀನಿ ನೋಡಿ. ನಾನು ಹಿಟ್ಟು ನಾದಾಕತ್ತೀನಿ, ಎಷ್ಟೊಂದು ಹಿಟ್ಟು ಇದೆ ನೋಡಿ. ಅಷ್ಟೊಂದು ಹಿಟ್ಟಿನ ನಾನು ರೊಟ್ಟಿ ಮಾಡ್ಬೇಕಾ, ನಮ್ಮ ಅಕ್ಕ ಒಣಗಿ ಮಾಡ್ಬೇಕು. ನಮ್ಮ ವೈನಿ ನೋಡಿ ಒಗ್ಯಾಣ ಒಗಿಲಾಕ ಹೋಗ್ಯಾಳ. ನಮ್ಮ ಅವ್ವ ಅವರು ಊಟ ಹಾಕ್ಲಾಕ್ತಾಳೆ ಎಲ್ಲರಿಗೂ ಒಳಗೆ. ಅದು ಪತ್ರ್ಯಾಸ ಹಾಕಿದೆ ಅಡುಗೆ ಮಾಡ್ಲಾಕ ಅಂದರೆ ಒಲಿ ಮ್ಯಾಲೆ ಮಾಡ್ತಾರೆ ನೋಡಿ. ಅದ್ರ ಸಲ್ಯಾಗ ಅವ್ರು ಪತ್ರೆ ಒಳಗೆ ಅಡುಗೆ ಮಾಡ್ತಾರೆ. ಅದ್ರ ತಳಗ ಫರ್ಶಿ ಹಾಕಿಲ್ಲ, ಏನೂ ಇಲ್ಲ, ಹಾಗೆ ಸಾರಿಸ್ತಾರ ನೋಡಿ. ಕೊಬ್ಬರಿ ಅವ್ರ ಮಸಾಲೆ ಹಾಕಿಸಿ ಎಲ್ಲ ಫ್ರೈ ಮಾಡಾಕತ್ತಾಳ.
ನೋಡಿ ಫ್ರೆಂಡ್ಸ್, ಯಾವ್ಯಾವ ಥರ ಮಸಾಲೆ ಇದೆ ಎಲ್ಲ ಥರ ಮಸಾಲೆ ಹಾಕಿ ಉಪ್ಪು ಹಾಕಿ ನಮ್ಮ ಅಕ್ಕ ಒಣಗಿ ಭಾಳ ಸೂಪರ್ ಮಾಡ್ತಾಳೆ. ನಮ್ಮ ಅಕ್ಕ ಒಣಗಿ ಅಂದರೆ ನಾವು ಯಾವಾಗಲೂ ದೇವ್ರು ಮಾಡ್ದಂದರೆ ನಮ್ಮ ತವ್ರ ಮನ್ಯಾಗ ನಮ್ಮ ಅಕ್ಕಾಗೆ ಹಚ್ತಾರೆ ಒಣಗಿ ಮಾಡ್ಲಾಕ. ನೋಡಿ ಫ್ರೆಂಡ್ಸ್, ನಮ್ಮ ಎಷ್ಟೊಂದು ಮಟನ್ ಇದೆ, ಹುಂತಿನ ಮಟನ ಒಂದು ಹತ್ತು ಕಿಲೋ ಇದೆ ನೋಡಿ. ಒಮ್ಮೆ ಹತ್ತು ಕಿಲೋ ಒಣಗಿ ಮಾಡಾಕತ್ತಾಳ ನಮ್ಮ ಅಕ್ಕ. ಅವರು ನೋಡಿ ಯೂಟ್ಯೂಬ್ ಚಾನಲ್ ಮಾಡಾಕತ್ತಾರ ನೋಡಿ. ನಾನು ಇಷ್ಟೊಂದು ಹಿಟ್ಟು ನಾದೀನಿ ನೋಡಿ, ಒಂದು ಬುಟ್ಟಿ ತುಂಬ ನಾನು ರೊಟ್ಟಿ ಮಾಡ್ಬೇಕಾ ನೋಡಿ ಫ್ರೆಂಡ್ಸ. ಇಷ್ಟೊಂದು ಹಿಟ್ಟು ನಾದ್ಕಿಸಿ ನಾನು ರೊಟ್ಟಿ ಮಾಡ್ತೀನಿ. ಎಲ್ಲರಿಗೂ ಊಟ ಹಾಕ್ತಾಳೆ ನಮ್ಮವ್ವ. ಇಲ್ಲಿ ನೋಡಿ ಫ್ರೆಂಡ್ಸ, ನಮ್ಮ ಅಕ್ಕ ಒಣಗಿ ಮಾಡ್ಕಿ ನೋಡಿ ಹಿಟ್ಟು ನೋಡಿ ಎಷ್ಟೊಂದು ನಾದೀನಿ ಅಂತ. ಈ ಥರ ನಾನು ಹಿಟ್ಟು ನಾದೀನಿ. ಅಂದರೆ ನಾನು ಮನ್ಯಾಗ ನಾವು ಪ್ರತಿದಿನ ಮಾಡೋದು ಸ್ವಲ್ಪ ರೊಟ್ಟಿ ಇರುತ್ತೆ, ಇಷ್ಟೊಂದಿಲ್ಲ. ಅಂದರೆ ದೇವ್ರು ಮಾಡೋಣ ಎಲ್ಲರಿಗೂ ಊಟ ಹಾಕ್ಬೇಕಂತ ಇಷ್ಟೊಂದು ರೊಟ್ಟಿ ಮಾಡಬೇಕಾಗುತ್ತೆ. ಮತ್ತು ಒಲೆ ಮೇಲೆ ಮಾಡ್ಬೇಕು ಫ್ರೆಂಡ್ಸ್ ನಾನು ರೊಟ್ಟಿ. ನಮ್ಮ ಅಕ್ಕ ಅಂದರೆ ಗ್ಯಾಸ್ ಮೇಲೆ ಮಾಡಾಕ್ತಾಳೆ ಒಣಗಿನ. ಇಲ್ಲಿ ನೋಡಿ ಗ್ಯಾಸ್ ಮೇಲೆ ನೋಡಿ ಒಣಗಿ ಹಂಗೆ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಈ ಒಣಗಿ ಹತ್ರ ರೆಡಿ ಆಗ್ತಾ ಇದೆ. ನಾನು ರೊಟ್ಟಿ ಮಾಡ್ತೀನಿ, ನಮ್ಮ ಅಕ್ಕ ಒಣಗಿ. ಒಬ್ಬೊಬ್ರು ಮನುಷ್ಯರು ಒಬ್ಬೊಬ್ರು ಕೆಲಸ ಮಾಡ್ಕಿಶನ್ ಕುಂದಿರ್ತೇವೆ. ಮತ್ತು ಆಮೇಲೆ ಅರ್ ನಮ್ಮ ಅಕ್ಕ ಅವರು ಚಾನಲ್ ನೋಡಿ ಅರ್ಪಿತಾ ಕ್ರಿಯೇಷನ್, ಅವ್ರಿಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ನೀವು ಹೆಲ್ಪ್ ಮಾಡಿರಿ. ನನಗೆ ನನಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದೆ ಹಂಗೆ ನಮ್ಮ ಅಕ್ಕಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೋಡಿ ನಾನು ಈ ರೊಟ್ಟಿ ಬಡಿಲಾಕ ಚಾಲು ಮಾಡಿ ನೋಡಿ, ಒಂದು ಬುಟ್ಟಿ ತುಂಬ ರೊಟ್ಟಿ ಮಾಡ್ತೀನಿ ನಾನು. ಈಗ ಕೂತೀನಿ ಅಂದರೆ ಯಾವಾಗ ಹೇಳ್ತೀನಿ ರೊಟ್ಟಿ ಮಾಡೋದಂದ್ರೆ ನನಗೆ ಗೊತ್ತೇ ಇಲ್ಲ. ಈ ಎಂಟೂವರೆಗೆ ನಾನು ಸ್ಟಾರ್ಟ್ ಮಾಡೀನಿ ರೊಟ್ಟಿ ಮಾಡ್ಲಾಕ. ಟೈಮ್ ಎಷ್ಟು ಗಂಟೆಗೆ ನಾನು ರೊಟ್ಟಿ ಮಾಡೋದು ಬಂದ್ ಮಾಡ್ತೀನಿ ಅಂತ ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ. ಎಷ್ಟೊಂದು ರೊಟ್ಟಿ ಹತ್ತಾವಂತ ನಿಮ್ಗೆ ಹೇಳ್ತೀನಿ ನೋಡಿ. ಒಂದು ಕ್ಯಾನ್ ತುಂಬ ಎಣ್ಣೆ ತೊಗೊಂಡು ಬಂದಿದ್ದಾರೆ. ನನ್ನ ಪೈಪ್ಲೆ ಲಾಟಸ್ಬೇಕಂತ ಮಾಡೀನಿ ಅಂದರೆ ರೊಟ್ಟಿ ಬರಲಾಗ್ಯದ ಸಲ ನಾನು ಬಡದೆ ಮಾಡಿದ್ದೀನಿ ರೊಟ್ಟಿ. ನಮ್ಮ ಆರುಷ ಅವ್ರು ಹೊರಗೆ ಆಟ ಆಡಾಕತ್ತಾರ. ಅಂದರೆ ನಾನು ನನಗಷ್ಟು ಕಾಡ್ಸಿಲ್ಲ ಅಲ್ಲಿ.
ನಮ್ಮ ಆರುಷ್ ರೊಕ್ಕ ಬಿಡಾಕತ್ತಾನ ಫ್ರೆಂಡ್ಸ, ನಮ್ಮ ತಮ್ಮ ಕೊಡಾಕ್ತಾನ ಹೊರಗೆ.
My
ನೋಡಿ ಫ್ರೆಂಡ್ಸ, ನಾವು ದೇವ್ರು ಮಾಡ್ದಿದ್ರೆ ಈ ಥರ ಮಾಡ್ತೇವೆ ನೋಡಿ. ನೋಡಿ ಫ್ರೆಂಡ್ಸ, ಈ ಇಷ್ಟೊಂದು ನಾನು ರೊಟ್ಟಿ ಮಾಡೀನಿ ನೋಡಿ, ಒಂದು ಬುಟ್ಟಿ ತುಂಬ ನೋಡಿ. ಇನ್ನು ಹಿಟ್ಟು ನಾದಿದ್ದು ಇದೆ ತಳಗ. ಭಾಳ ಅಂದರೆ ಭಾಳ ಹೊಗೆ ಹತ್ತಾಕತ್ತಿದ್ ನನಗೆ, ಮೈಯೆಲ್ಲ ನೀರು ನೀರಾಗಿದೆ. ಇಷ್ಟೊಂದು ಹೊಗೆ ಒಳಗೆ ನೋಡಿ ಮುಖ ಹೆಂಗೆ ಕಾಣಿಸ್ತಾ ಇದೆ, ಯಾವ ಥರ ಎಲ್ಲ ಮೈಯೆಲ್ಲ ನೀರು ನೀರು ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಮತ್ತು ಉರಿ ಭಾಳ ಹತ್ತಾಕತ್ತಿದೆ, ಅದಕ್ಕೆ ಟೈಲ್ ತೊಗೊಂಡಿನಿ.
Ankita.
ಕಾಲೆಲ್ಲ ಸುಡಾಕತ್ತೀವಿ ನೋಡಿ ಫ್ರೆಂಡ್ಸ. ನಮ್ಮ ತಮ್ಮ ನೋಡಿ ಮಟನ್ ಹ್ಯಾಂಗ ಕಡಿಲಾಕತ್ತಾನ. ಒಂದು ಕಾಲು ಕಡ್ದಾನ, ಇನ್ನೂ ಒಂದು ಕಾಲು ಕಡಿಲಾಕತ್ತಾನ ನೋಡಿ. ಅಲ್ಲಿ ಒಣಗಿ ಕುದಿಲಾಕತ್ತಿದೆ. ನಾನು ಅಷ್ಟೊಂದು ರೊಟ್ಟಿ ಮಾಡಿ ಕಿಶಿನ್ ತೆಗ್ದು ನೋಡಿ. ಈಗ ಆಯ್ತು ನೋಡಿ ನನ್ನ ರೊಟ್ಟಿ ಒಂದು ಬುಟ್ಟಿ ತುಂಬ. ಅಂದರೆ ಈಗ ಟೈಮ್ ಎಷ್ಟಾಗಿದೆ ಅಂದರೆ ಹನ್ನೊಂದುವರೆ ಗಂಟೆ ಆಗಿದೆ. ಹನ್ನೊಂದುವರೆ ಗಂಟೆ ಎಂಟರ ದಿನ ಹನ್ನೊಂದುವರೆ ಗಂಟೆಗೆ ನಾನು ರೊಟ್ಟಿ ಮಾಡಿ ಇಷ್ಟಂದ್ರೆ ರೊಟ್ಟಿ ಎಲ್ಲ ಇನ್ನೂ ಒಂದು ಬುಟ್ಟಿ ತುಂಬ ಮಾಡಿದ. ಎಲ್ಲರೂ ಊಟ ಹಾಕಿಸಿನ್ ಎಲ್ಲರೂ ತಿಂದು ಹೋಗ್ಯಾರ. ಎಲ್ಲರೂ ಅದು ರೊಟ್ಟಿ ತಿಂದು ಹೋಗ್ಯಾರ ನೋಡಿ. ನಮ್ಮ ತಮ್ಮ ಹೆಂಗೆ ಕಡಿಲಾಕತ್ತಾನ, ನಮ್ಮ ಸಣ್ಣ ತಮ್ಮ. ನಾನು ಯಾವಾಗಲೂ ಯಾವಾಗಲೂ ವಿಡಿಯೋ ಮಾಡೋದಂದ್ರೆ ನನಗೆ ನಮ್ಮ ತಮ್ಮನೇ ಹೆಲ್ಪ್ ಮಾಡ್ತಾನ. ನನಗೆ ಟೈಟಲ್ ಹಾಕ್ಲಾಕ ಬರಲ್ಲ, ನಮ್ಮ ತಮ್ಮನೇ ಎಲ್ಲ ಓದ್ಕಿಶಿನ್ ಹಾಕ್ತಾನೆ ಫ್ರೆಂಡ್ಸ. ನೋಡಿ ನಮ್ಮ ತಮ್ಮ ಹೆಂಗೆ ಕಡಿತಾನ ನೋಡಿ ಫ್ರೆಂಡ್ಸ. ಭಾಳ ಹೋಗಿ ಒಳಗೆ ನನಗೆ ಸಾಕಾಗಿದೆ ಅಂದ್ರೆ ನಾ ಎಲ್ಲ ಬಿಟ್ಕಿಶಿನ್ ಹೊರಗೆ ಬಂದುಬಿಟ್ಟಿದೆ. ನಮ್ಮ ಅವ್ರು ಎಲ್ಲರೂ ತೆಗೆದು ತೆಗೆದು ಇಡಾಕತ್ತಾಳ ನೋಡಿ. ಬುಟ್ಟಿ ಅವು ಎಲ್ಲ ತೆಗೆದು ನಮ್ಮ ಅವ್ರು ಇಡಾಕತ್ತಾಳ ನೋಡಿ ಫ್ರೆಂಡ್ಸ. ನಾವು ಊಟ ಮಾಡಾಕತ್ತಾವ, ಬನ್ನಿ ಫ್ರೆಂಡ್ಸ ಊಟ ಮಾಡೋಣತ್ತ. ನಮ್ಮ ಆರುಷ, ನಮ್ಮ ಅಂಕಿತಾ ಮತ್ತು ನಮ್ಮ ಅಕ್ಕ, ನಾವು ಎಲ್ಲ ಕೂಡಿ ಕಿಶಿನ ಊಟ ಮಾಡಾಕತ್ತೇವೆ ಫ್ರೆಂಡ್ಸ. ನಾ ಭಾಳ ದಿವಸ ಆಯ್ತು ಫ್ರೆಂಡ್ಸ್ ತವ್ರ ಮನೆಗೆ ಬಂದಿಲ್ಲ ಅಂದರೆ ಈಗ ಬಂದೀನಿ ನೋಡಿ. ಇಲ್ಲಿ ನೋಡಿ ನಮ್ಮ ತಮ್ಮನ ಅಣ್ಣಂದು ಹುಡುಗ ಹ್ಯಾಂಗೆ ಹಾಯ್ ಮಾಡಾಕತ್ತಾನ. ಬಿರಿಯಾನಿ ಮಾಡಿದೇವು ಫ್ರೆಂಡ್ಸ್, ನಮ್ಮ ಅಕ್ಕ ಮಾಡಿರೋ ಬಿರಿಯಾನಿ ಎಲ್ಲರೂ ತಿನ್ನಾಕತ್ತಾರ ನೋಡಿ. ಒಂದು ಬುಟ್ಟಿ ತುಂಬ ಬಿರಿಯಾನಿ ಮಾಡಿದಳು ನಮ್ಮ ಅಕ್ಕ ನೋಡಿ ಫ್ರೆಂಡ್ಸ್. ನಾವು ಇಲ್ಲಿ ನೋಡಿ ಬಾಂಡೆ ತಿಕ್ಕಾಕತ್ತೇವು. ನಮ್ಮ ಅಕ್ಕ ನಾನು ಕುಡ್ಕಿಶಿನ್ ಎಲ್ಲ ಊಟ ಮಾಡ್ಕಿಶಿ ಎಲ್ಲರಿಗೂ ಊಟಕ್ಕೆ ಹಾಕಿಸಿ ನಮ್ಮ ಅವ್ರ ಕಳ್ಸಾನ ನೋಡಿ. ಈಗ ನಾನು ನಮ್ಮ ಅಕ್ಕ ತಿಕ್ಕಾಕತ್ತಾಳ, ನಾನು ತೊಳಿಲಾಕತ್ತೀನಿ ನೋಡಿ ಫ್ರೆಂಡ್ಸ್. ನಮ್ಮ ಅಕ್ಕ ಹೆಂಗೆ ಭಾಂಡೆ ತಿಕ್ತಾಳ.
ಅವರು ನಮ್ಮ ಅಕ್ಕವರು ಅವರು ಚಾನಲ್ ಇದೆ, ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿ ಅಂತ ಹೇಳಕತ್ತಾರ ಫ್ರೆಂಡ್ಸ. ಅಂದ್ರೆ ಏನು ಹುಡುಗರೆಲ್ಲ ಭಾಳ ಧಾಂಧಲಿ ಮಾಡಾಕತ್ತರು. ಅದ್ರ ಸಲುವಾಗಿ ನಾನು ಆಮೇಲೆ ಮಾತಾಡ್ಕೇಸಿ ನಿಮ್ಗೆ ಹಾಕಿದ್ದೀನಿ ಫ್ರೆಂಡ್ಸ್ ಇಡುವೇನ. ಮತ್ತು ಬಿಸಿಲು ಇದ್ದಿದ್ದಿಲ್ಲ ಫ್ರೆಂಡ್ಸ, ಭಾಳ ತಂಪನು ಇದ್ದ, ಒಂದು ಸ್ವಲ್ಪ ಸ್ವಲ್ಪ ಮಳೆನೂ ಆಗ್ಲಾಕತ್ತಿದ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ತಾವರ್ ಮನೆ ಹೆಂಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಮನೆ ನೋಡಿ ಎಟ್ಟ ಬೈಲಿದೆ, ಮುಂದೆ ಎಲ್ಲ ಗಿಡಗಳು ನೋಡಿ ಹೆಂಗಿದೆ. ಇಲ್ಲಿ ನೋಡಿ ನಮ್ಮ ತವರ್ ಮನೆ, ನಮ್ಮ ಅವ್ವ ಅವ್ರು ನೋಡಿ ಹಿಂದೆ ಹೊಂಟಾಳ. ಇಲ್ಲಿ ನೋಡಿ ಮನೆ ಬಾಗ್ಲ, ಇವು ಮೂರು ನಾಲ್ಕು ಮನೆ ಇದೆ ನಮ್ಮ ಅಣ್ಣಂದ. ನೋಡಿ ಫ್ರೆಂಡ್ಸ, ಎಲ್ಲ ಊಟ ಮಾಡ್ಕಿಸಿ ಭಾಂಡೆ ಒತ್ತಿಕಿಸಿ ನಾವು ಎಲ್ಲರೂ ಕೂತಿದ್ದೆವು ನೋಡಿ. ನೋಡಿ ಗಿಡ ತಳ ಕೂತಿದ್ದೆವು, ಬೇವಿನ ಗಿಡ ಇದೆ, ಬೇವಿನ ಗಿಡ ಅಲ್ಲಿ ಕೂತಿದ್ದೇವೆ ನೋಡಿ. ಚಾಪಿ ಹಾಕಿ ನೋಡಿ ನಮ್ಮ ಅಣ್ಣನ ಹುಡುಗ ಹ್ಯಾಂಗ ನೋಡಾಕತ್ತ ನಮ್ಮ.